Hi friends, ನಾನು ನಿಮ್ಮ ಗಿರಿಜಾಶ್ರೀ. ನಾನು ಆನ್ಲೈನಲ್ಲಿ ಒಂದು ಪ್ರಾಡಕ್ಟ್ನ ಬುಕ್ ಮಾಡಿದ್ದೀನಿ, ಅದೇನು ಅಂತ ನೋಡೋಣ ಬನ್ನಿ. ನಾನೀಗ ನಿಮ್ಮ ಎದುರುಗಡೆನೇ ಇದನ್ನು ಓಪನ್ ಮಾಡ್ತಾ ಇದ್ದೀನಿ. ಇದರಲ್ಲಿ ಏನಿದೆ ಅಂತ ನೋಡೋಣ. ಅಂತ ಬುಕ್ ಮಾಡಿರೋ ಹ್ಯಾಂಗರ್ ಇದನ್ನು ಡೋರ್ಗೆ ಹಾಕೋದು. ಇದರಲ್ಲಿ ಎಷ್ಟು ಬಟ್ಟೆ ಇಡ್ಸುತ್ತೆ ಅಂತ ನನಗೂ ಕೂಡ ಗೊತ್ತಿಲ್ಲ. ನಾನೀಗ ಇದನ್ನು ಫಿಕ್ಸ್ ಮಾಡ್ತಿದ್ದೀನಿ. ಹೇಗೆ ಫಿಕ್ಸ್ ಮಾಡೋದಂತ ನೋಡೋಣ. ಮೊಳೆ ಹೊಡಿತೀರಾ ಗೋಡೆಗೆ, ನೀವು ಮೊಳೆ ಹೊಡಿತೀರಾ ಹಾಕೋ ಬದಲು ಇದನ್ನು ಡೋರ್ಗೆ ಫಿಕ್ಸ್ ಮಾಡ್ಕೊಬೋದು. ಕೆಲವು ಬಾಡಿಗೆ ಮನೆಗಳಲ್ಲಿ ಇದನ್ನು ಫಸ್ಟು ಫಸ್ಟ್ ಹೋಲಿಗೆ ನೀವು ಈ ರೀತಿ ಫಿಕ್ಸ್ ಮಾಡ್ಕೊಳ್ಳಿ. ಕೆಲವು ಬಾಡಿಗೆ ಕೆಲವು ಬಾಡಿಗೆ ಮನೆಗಳಲ್ಲಿ ಮೊಳೆ ಹೊಡೆಯೋಕೆ ಬಿಡೋದಿಲ್ಲ, ಅವ್ರಿಗೆ ಇದು ತುಂಬ ಯೂಸ್ ಆಗುತ್ತೆ. ಸೊ ನೀವು ಇದಕ್ಕೆ ಇಲ್ಲೂ ಕೂಡ ಈ ಮತ್ತೊಂದು ಹೋಲ್ ಇದೆ, ನಿಮಗೆ ಹತ್ತಿರ ಬೇಕಾದರೆ ಇಲ್ಲಿ ಅಥವಾ ಇಲ್ಲಿ ಬೇಕಾದರೆ ನಿಮ್ಗೆ ಎಲ್ಲಿ ಕಂಫರ್ಟಬಲ್ ಅನಿಸುತ್ತೆ ಅಲ್ಲಿ ನೀವು ಇದನ್ನು ಫಿಕ್ಸ್ ಮಾಡ್ಕೊಬೋದು. ಹಾಕಿ ತೋರಿಸ್ತೀನಿ. ನಾನೀಗ ಇದನ್ನು ಡೋರಿಗೆ ನೀವು ಡೋರ್ ಕ್ಲೋಸ್ ಮಾಡಿದ್ರು ಕೂಡ ನೀವು ಡೋರ್ ಕ್ಲೋಸ್ ಮಾಡಿದ್ರು ಕೂಡ ಅದು ಯಾವುದೇ ರೀತಿ ಅಳ್ಳಾಡೋದಾಗಲಿ ಬಿಚ್ ಬಿಚ್ಕೊಳ್ಳೋದಾಗಲಿ ಏನೂ ಆಗಲ್ಲ. ಹಾಗೆ ಡೋರ್ ಈಸಿಯಾಗಿ ಓಪನ್ ಮಾಡ್ಬೋದು, ಈಸಿಯಾಗಿ ಕ್ಲೋಸ್ ಮಾಡ್ಬೋದು. ಸೊ ಮಕ್ಕಳ ಯೂನಿಫಾರ್ಮು, ಸ್ಕೂಲ್ ಬ್ಯಾಗ್ಸು, ಮಕ್ಕಳಿಗೆ ಕೈಗೆಟಕದೇ ಇರೋ ಟವಲ್ಸು. ನನಗೆ ಈ ಪ್ರಾಡಕ್ಟು ತುಂಬ ಇಷ್ಟ ಆಯಿತು, ಹಾಗೆ ತುಂಬ ಯೂಸ್ಫುಲ್ ಆಯಿತು.